ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my channel. ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಎಲ್ಲರಿಗೂ ಮೊದಲಿಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲ ತಿನ್ನಿ, ಒಳ್ಳೆ ಮಾತನಾಡಿ ಅಂತ ಹೇಳ್ತಾ ಇವತ್ತು ನಾನು ನಿಮಗೆ ಈ ಎಳ್ಳು ಬೆಲ್ಲ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ಫಸ್ಟಿಗೆ ಇಲ್ಲಿ ಕೊಬ್ಬರಿ ತೊಗೊಂಡಿದ್ದೀನಿ ನಾನು, ಸುಮಾರು ಒಂದು 1/4 kg ಅಷ್ಟಿರುವಂತಹ ಕೊಬ್ಬರಿ. ಇದ್ರ ಸಿಪ್ಪೆನ ನಾನು ಚಾಕುವಿನ ಸಹಾಯದಿಂದ ನೀಟಾಗಿ ಆ ಸಿಪ್ಪೆ ಮಾತ್ರ ತೆಗಿತಾ ಇದ್ದೀನಿ. ನೀವು ತುರಿದು ಕೂಡ ಸಿಪ್ಪೆ ತೆಗಿಬೋದು. ಕಂಪ್ಲೀಟಾಗಿ ಸಿಪ್ಪೆ ತೆಗಿಬೇಕು, ಎಲ್ಲೂ ಕೂಡ ಒಂದು ಸ್ವಲ್ಪನೂ ಇದ್ದಿರೋ ಥರ. ಈ ರೀತಿ ಮಾಡೋದ್ರಿಂದ ಚೆನ್ನಾಗಿ ಬರುತ್ತೆ. ನೆಕ್ಸ್ಟ್ ಇದನ್ನು ನಾನು ಆಫ್ ಆಗಿ ಕಟ್ ಮಾಡ್ತಾಯಿದ್ದೀನಿ. ಕೊಬ್ಬರಿನ ಹೋಳನ್ನ ಅರ್ಧ ಮಾಡಿಕೊಂಡು ಮತ್ತೆ ಅದರಲ್ಲಿ ನಾನು ಅರ್ಧ ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಫಸ್ಟು ನಾನೇನು ಮಾಡ್ತಾಯಿದ್ದೀನಿ, ಸಣ್ಣದಾಗಿ ಉದ್ದಕ್ಕೆ ಕಟ್ ಮಾಡ್ಕೊತಾ ಇದ್ದೀನಿ. ಆಮೇಲೆ ನಾನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊತೀನಿ. ಎಲ್ಲನೂ ಕೂಡ ಈವನ್ ಸೈಜ್ ಆಗಿರಬೇಕು, ಒಂದು ದಪ್ಪ ಒಂದು ಸಣ್ಣ ಮಾಡ್ಕೊಬಾರ್ದು. ಆ ರೀತಿಯಾಗಿ ನೀಟಾಗಿ ಕಟ್ ಮಾಡ್ಕೊಬೇಕು. ನೋಡಿ, ಈ ರೀತಿ ಉದ್ದ ಕಟ್ ಮಾಡ್ಕೊಂಡಾಮೇಲೆ ಮತ್ತೆ ಅದನ್ನು ಈ ರೀತಿ ಚಿಕ್ಕ ಚಿಕ್ಕ ಪೀಸ್ ಆಗಿ ಕಟ್ ಮಾಡ್ಕೊಬೇಕು. ಎಲ್ಲನೂ ಈವನ್ ಸೈಜಾಗಿರಬೇಕು. ಕೊಬ್ಬರಿ ಎಲ್ಲ ಕಟ್ಟಾದಮೇಲೆ ಸೈಡಿಗೆ ಎತ್ತಿಟ್ಕೊಂಡು ಈಗ ನಾನು ಇಲ್ಲಿ ಅಚ್ಚ ಬೆಲ್ಲ ತೊಗೊತಾ ಇದ್ದೀನಿ. ನೀವು ಯಾವಾಗಲೂ ಅಚ್ಚ ಬೆಲ್ಲನ ತೊಗೊಬೇಕು. ಉಂಡೆ ಬೆಲ್ಲ ತೊಗೊಂಡ್ರೆ ನಿಮಗೆ ನೀಟಾಗಿ ಬರೋದಿಲ್ಲ, ನೀಟಾಗಿ ಕಟ್ ಮಾಡೋಕ್ಕೂ ಆಗೋದಿಲ್ಲ. ಹಾಗಾಗಿ ಅಚ್ಚ ಬೆಲ್ಲ ತೊಗೊಳ್ಳಿ. ತಗೊಂಡು ಈ ರೀತಿ ಕಟ್ ಮಾಡ್ಕೊಳ್ಳಿ. ಸ್ಮಾಲ್ ಸ್ಮಾಲ್ ಪೀಸಾಗಿ ಕಟ್ ಮಾಡ್ಕೊಳ್ಳಿ. ನೀವು ಕೊಬ್ಬರಿ ಯಾವ ಸೈಜಿಗೆ ಕಟ್ ಮಾಡ್ಕೊಂಡಿರ್ತೀರಲ್ಲ ಅದೇ ಸೈಜಲ್ಲೇ ನೀವು ಇದನ್ನು ಕೂಡ ಕಟ್ ಮಾಡ್ಕೊಳ್ತಾ ಬರಬೇಕು. ನಿಮಗೆ ಕಟ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಗುತ್ತೆ ಅಂದರೆ ಚಾಕು ಇಟ್ಟು ಅದ್ರ ಮೇಲೆ ಕಲ್ಲಲ್ಲಿ ಹೊಡೆದ್ರೆ ನಿಮಗೆ ಈಸಿಯಾಗಿ ಕಟ್ಟಾಗುತ್ತೆ. ನೋಡಿ, ಎಲ್ಲ ಈ ಸೈಜಲ್ಲೇ ಇರಬೇಕು.
ಇದನ್ನು ಕೂಡ ಸೈಡ್ಗೆ ಎತ್ತಿಟ್ಕೊಬೇಕು. ಈಗ ಒಂದು ಬಾಣಲಿನ ಕಾಯಕ್ಕೆ ಇಟ್ಕೊಂಡು ಅದಕ್ಕೆ ನಾನಿಲ್ಲಿ ಒಂದು ದೊಡ್ಡ ಗ್ಲಾಸಷ್ಟು ಫುಲ್ಲು ಕಡಲೆ ಬೀಜ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಮೀಡಿಯಮ್ ಫ್ಲೇಮ್ನಲ್ಲಿ ಇಟ್ಕೊಂಡು ಒಂದು 5ರಿಂದ 8 ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೊಬೇಕು. ಸೊ ಚೆನ್ನಾಗಿ ರೋಸ್ಟ್ ಆದಮೇಲೆ ಇದನ್ನು ಒಂದು ಪ್ಲೇಟಿಗೆ ಹಾಕಿ ಇದನ್ನು ತಣ್ಣಗಾಗಕ್ಕೆ ಬಿಡಬೇಕು. ಈಗ ಅದೇ ಬಾಣಲಿಗೆ ನಾನು ಒಂದು ಲೋಟದಷ್ಟು ಹುರ್ಗಡ್ಲೆ ಹಾಕೊಳ್ತಾ ಇದ್ದೀನಿ. ಇದನ್ನು ಕೂಡ ಮೀಡಿಯಮ್ ಫ್ಲೇಮ್ನಲ್ಲಿ 1 ನಿಮಿಷ ಚೆನ್ನಾಗಿ ಸಾಟ್ ಮಾಡಿಕೊಂಡ್ರೆ ಸಾಕು. ಯಾಕಂದರೆ ಇದು ಆಲ್ರೆಡಿ ಹುರಿದಿರೋದ್ರಿಂದ ಇದನ್ನು ಜಾಸ್ತಿ ಹುರಿಯೋ ಅವಶ್ಯಕತೆ ಇಲ್ಲ. ಇದನ್ನು ಕೂಡ ಒಂದು ಪ್ಲೇಟ್ಗೆ ಹಾಕಿ ಹಾರಿಕೊಳ್ಬೇಕು. ನಾನೀಗ ಬಾಣಲಿಗೆ ಅರ್ಧ ಲೋಟದಷ್ಟು ನಾನಿಲ್ಲಿ ಬಿಳಿ ಎಳ್ಳನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಎಳ್ಳು ನೀವು ಸಮವಾಗಾರು ಹಾಕ್ಕೊಬೋದು ಅಥವಾ ಈ ಥರ ಮುಕ್ಕಾಲು ಭಾಗ ಹಾಕ್ಕೊಂಡ್ರು ಹಾಕ್ಕೊಬೋದು. ಎಳ್ಳು ಹೀಟ್ ಆಗಿರೋದ್ರಿಂದ ನಾನಿಲ್ಲಿ ಮುಕ್ಕಾಲು ಲೋಟ ಹಾಕ್ಕೊಂಡು 1 ನಿಮಿಷ ಹುರ್ಕೊಂಡು ಎತ್ತಿಟ್ಕೊತಾ ಇದ್ದೀನಿ. ನೆಕ್ಸ್ಟ್ ಕಡಲೆ ಬೀಜದ್ದು ಆರಿದ ಮೇಲೆ ಸಿಪ್ಪೆನ ಈ ರೀತಿ ಸಪ್ರೇಟ್ ಮಾಡಿ ಇದನ್ನು ಬೇಳೆ ಮಾಡಿ ಇಟ್ಕೊಬೇಕು. ಈಗ ನಾವು ಕಟ್ ಮಾಡ್ಕೊಂಡಿರುವಂತಹ ಕೊಬ್ಬರಿ 1 ಗ್ಲಾಸ್. ಸೊ ನಾನು ಕಡಲೆ ಬೀಜ ತೊಗೊಂಡಿರುವಂತಹ ಗ್ಲಾಸ್ ಏನಿತ್ತಲ್ಲ ಅದೇ ಮೆಷರ್ಮೆಂಟಲ್ಲಿ ಕೊಬ್ಬರಿ ಹಾಕ್ಕೊಂಡಿದ್ದೀನಿ. ಜೊತೆಗೆ ಅಷ್ಟೇ ಹಚ್ಚಿಟ್ಕೊಂಡಿರುವಂತಹ ಬೆಲ್ಲನೂ ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಹಾಗೂ ರೋಸ್ಟ್ ಮಾಡಿಕೊಂಡಿರುವಂತಹ ಕಡಲೆ ಬೀಜ, ಹುರ್ಗಡ್ಲೆ ಹಾಗೂ ಬಿಳಿ ಎಳ್ಳು. ನಾನಿಲ್ಲಿ ಈ ವೈಟ್ ಸುಣ್ಣ ತಗೊಂಡಿದ್ದೀನಿ ಹಾಗೂ ಇಲ್ಲಿ ಕಲ್ಲು ಸಕ್ಕರೆ ಚಿಕ್ಕ ಚಿಕ್ಕದು ಹಾಗೂ ಜೀರಿಗೆ, ಕೋಟಾಗಿರುವಂತಹ ಜೀರಿಗೆ ತಗೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳ್ರಿ. ಫುಲ್ ಎಲ್ಲ ನೀಟಾಗಿ ಕಂಬೈನ್ ಆಗಬೇಕು. ಆ ರೀತಿ ನೀವು ಚೆನ್ನಾಗಿ ಮಿಕ್ಸ್ ಮಾಡ್ಕೊಬೇಕು. ಮಿಕ್ಸ್ ಮಾಡಿದ್ರೆ ಕಂಪ್ಲೀಟಾಗಿ ರೆಡಿ ಆಗುತ್ತೆ ಈ ಎಳ್ಳು ಬೆಲ್ಲ. ಇದು ಸೇಮ್ ನೀವು ಅಂಗಡಿಯಲ್ಲಿ ತೊಗೊಂಬಂದಿರೋ ಅಂತಹ ಎಳ್ಳು ಬೆಲ್ಲ ಥರನೇ ಇರುತ್ತೆ. ತುಂಬ ರುಚಿಯಾಗಿರುತ್ತೆ ಇದು. ಒಮ್ಮೆ ನೀವು ಟ್ರೈ ಮಾಡಿ ನಿಮ್ಮ ಮನೆಯಲ್ಲಿ ಹಾಗೂ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ ತಿಳಿಸಿ ಹೇಗಿತ್ತು ಅಂತ. ಇನ್ನೂ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ವೋ ಬೇಗ ಬೇಗ ಹೋಗಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ. ನನ್ನ ಎಲ್ಲ ವಿಡಿಯೋಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ.
ಸಿಗೋಣ ನನ್ನ ನೆಕ್ಸ್ಟ್ ವಿಡಿಯೋದಲ್ಲಿ. Until then, take care, bye.